ಬಳ್ಳಾರಿ ಜಿಲ್ಲೆ ಕುರಗೋಡು ತಾಲೂಕು ಸಿದ್ದಮಳ್ಳಿ ಗ್ರಾಮದಲ್ಲಿ ಬೆಂಕಿ ಹತ್ತಿ ಉರಿಯುತ್ತಿರುವ 300 ಮೂಟೆ ಮೆಣಸಿನಕಾಯಿ ತುಂಬಿರುವ ಲಾರಿ. ಹೌದು ವೀಕ್ಷಕರೇ, ಇಡೀ ವರ್ಷವೆಲ್ಲ ಕಷ್ಟಪಟ್ಟು ಬೆಳೆದ ರೈತನಿಗೆ ಕುತ್ತು ತಂದಿದ್ದು ವಿದ್ಯುತ್ ತಂತಿಯ ಅವಾಂತರದಿಂದ. ರಸ್ತೆಯಲ್ಲಿ ಲಾರಿ ಚಲಿಸುವಾಗ ವಿದ್ಯುತ್ ತಂತಿ ತಾಗಿ ಮೆಣಸಿನಕಾಯಿ ತುಂಬಿರುವ ಲಾರಿ ನೋಡ ನೋಡುತ್ತಲೇ ಹತ್ತಿ ಉರಿದು ಹೋಗಿದೆ. ಇದರಲ್ಲಿ ತಪ್ಪ್ಯಾರ್ದು ಗೊತ್ತಿಲ್ಲ. ವಿದ್ಯುತ್ ಸರಬರಾಜು ಮಾಡುವ ಹೆಸ್ಕಾಂ ಕಂಪನಿನೋ ಅಥವಾ ಲಾರಿ ಮಾಲೀಕನೋ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ರೈತನಂತೂ ಬೀದಿ ಪಾಲಾಗಿರೋದು ಎದ್ದು ಕಾಣುತ್ತೆ. ಏನೇ ಆಗ್ಲಿ, ಅನ್ನದಾತನ ಶ್ರಮಕ್ಕೆ ಅನ್ಯಾಯವಾಗಿದ್ದು ಮಾತ್ರ ವಿಪರ್ಯಾಸವೇ ಸರಿ.
ಅಂತಂದ್ರು.
ಏರಿದ ಮೇಲೆ ಮತ್ತೆ.
ಏ, ರೈತರ ಸಂಬಂಧ ಇಲ್ಲ.
ರೈತ ಸಂಬಂಧ ಇಲ್ಲ, ಲೋಡ್ ಆದ್ಮೇಲೆ ಮುಗೀತು.
ರೋಡ್ ಆಯ್ತಂದ್ರೆ ಇನ್ನು ರೈತರಲ್ಲಿ ಕೇಳ್ತಾರೆ ಬಲ್ಲ.